ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಇದೇ ಮೇ ನಾಲ್ಕರಂದು ನಡೆಯಲಿರುವ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಕೂಲಿ ಕಬ್ಬಲಿಗ ಸಮಾವೇಶಕ್ಕೆ ಭರ್ಜರಿ ತಯಾರಿ. ಮೇ ನಾಲ್ಕರಂದು ನಗರದ ನೂತನ ವಿದ್ಯಾಲಯದ ಆವರಣದಲ್ಲಿ ನಡೆಯಲಿರುವ ಕೂಲಿ ಕಬ್ಬಲಿಗ ಸಮಾವೇಶದ ಕುರಿತು ಜಾಗೃತಿ ಮೂಡಿಸಲು ಜಿಲ್ಲಾ ಪ್ರಮುಖರು ಆದ ಶ್ರೀ ರಮೇಶ್ ನಾಟಿಕರ್, ಬಸವರಾಜ ಬೂದಿಹಾಳ್, ಬಸವರಾಜ ಹರವಾಳ್, ಚಂದ್ರಕಾಂತ್ ನಡಗತ್ತಿ, ಸಾಯಿಬಣ್ಣ ನಿಲಪ್ಗೋಳ, ಶರಣು ಮಶಾಕ ಪಟೇಲ್ ಹೀಗೆ ಹಲವಾರು ಸಮಾಜದ ಮುಖಂಡರು ಇಡೀ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಡಿ ಗ್ರಾಮ ಹಾಗೂ ಅಫ್ಜಲ್ಪುರ ತಾಲೂಕಿನ ಪರ್ತಬಾದ ಹೋಬಳಿಯ ಪ್ರದೇಶದಲ್ಲಿ ಭರ್ಜರಿ ಪ್ರಚಾರ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕಲಬುರಗಿ ಅಭ್ಯರ್ಥಿ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಪರವಾಗಿ ಆಯೋಜನೆ ಮಾಡಲಾಗಿದ್ದ ಹಾಗೂ ಕೂಲಿ ಕಬ್ಬಲಿಗ ಸಮಾಜವನ್ನ ಎಸ್ಟಿ ಸಮಾಜಕ್ಕೆ ಸೇರಿಸಲು ಒತ್ತಾಯಿಸಿ ಈ ಬೃಹತ್ ಸಮಾವೇಶವನ್ನ ನಗರದ ಹೃದಯ ಭಾಗದಲ್ಲಿ ಇರುವ ಎನ್ವಿ ಗ್ರೌಂಡ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಶ್ರೀ ಮಲ್ಲಿಕಾರ್ಜುನ ಖರ್ಗೆ, ರಾಜ್ಯದ ಸಿಎಂ, ಡಿಸಿಎಂ, ಮಾಜಿ ಸಚಿವರು ಆದ ಶ್ರೀ ಬಾಬುರಾವ್ ಚಿಂಚನಸೂರ್, ವಿಧಾನ ಪರಿಷತ್ ಸದಸ್ಯರು ಹಾಗೂ ಸಮಾಜದ ಮುಖಂಡರು ಆದ ಶ್ರೀ ತಿಪ್ಪನಪ್ಪ ಕಾಮಕನೂರ್ ಹೀಗೆ ಪಕ್ಷದ ಸಚಿವರು, ಶಾಸಕರು, ಬ್ಲಾಕ್ ಅಧ್ಯಕ್ಷರು, ಮಾಜಿ ಶಾಸಕರು, ಸಚಿವರು ಹೀಗೆ ಹಲವಾರು ಸಮಾಜದ ಮುಖಂಡರು ಭಾಗವಹಿಸಲಿದ್ದಾರೆ.
ಹಿಂದೆಂದು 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 ಆಗಲಾರದಂಥ ಇತಿಹಾಸ ನಿರ್ಮಾಣ ಮಾಡುವಂಥ ಕೋಲಿ ಕಬ್ಬಲಿಗ ಸಮಾವೇಶ ನಾಲ್ಕನೇ ತಾರೀಕು ಗುಲ್ಬರ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹಿಂದೂ ಸಹಿತ ನಾನು ಮಂತ್ರಿ ಇದ್ದಾಗ ಯನಾಗುಂದಿಯಲ್ಲಿ ಹತ್ತು ಲಕ್ಷ ಜನ ಸೇರಿಸಿ ಕೂಲಿ ಸಮಾಜ ಸಮಾವೇಶ ಮಾಡಿದೆವು. ಅದೇ ಮಾದರಿಯಲ್ಲಿ ಸಹಿತ ಪ್ರಮುಖ ನಾಯಕರಾದ ಮಾನೇಕರ್ ಸಾಹೇಬರು, ನಮ್ಮ ರಮೇಶ್ ಅವರು, ಏನ್ರಿ ನಮ್ಮ ಬೂದಿಯಾಳವರು ಅನ್ನೋರು ಎಲ್ಲರೂ ಸೇರಿ ಎಲ್ಲರೂ ಸೇರಿ ಹಲೋ ದೊಡ್ಡ ಪ್ರಮಾಣದಲ್ಲಿ ಕೋಲಿ ಸಮಾಜದಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಜನಾಂಗಿದೆ. ಕೋಲಿ ಸಮಾಜ ಫಾರ್ಟಿ ಪರ್ಸೆಂಟ್ ಜನಾಂಗಿದೆ. ಇತಿಹಾಸ ನಿರ್ಮಾಣ ಕೋಲಿ ಸಮಾಜ ಸಮ್ಮೇಳನ ನಾಲ್ಕನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ ಸರ್ಕಾರ ಬಂದರೆ ಅವರೇ ಪ್ರೈಮ್ ಮಿನಿಸ್ಟರ್ ಆಗೋದು. ಮತ್ತು ನಾವು ಅಲ್ಲಿ ಒಂದು ಡಿಮ್ಯಾಂಡ್ ಇರೋದು, ನಾವು ಐವತ್ತು ವರ್ಷದಲ್ಲಿ ಎಲ್ಲ ಪ್ರಮುಖ ನಾಯಕರು ಸೇರಿ ಕೋಲಿ ಸಮಾಜ ಎಸ್ ಟಿ ಮಾಡ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೆವು. ಆದ್ರೆ ಆಮೇಲೆ ಬಿ ಜೆ ಪಿಯವ್ರು ಎಸ್ ಟಿ ಮಾಡ್ತೀನಿ ಅಂತ ಹೇಳಿದ ನಂತರ ನಾನು ಬಿ ಜೆ ಪಿ ಜಾಯ್ನ್ ಆದ. ಅವ ಉಮೇಶ್ ಜಾಧವ್ ಸುಳ್ಳು ಹೇಳಿದ ಸಲುವಾಗಿ ಬಿ ಜೆ ಪಿ ರಾಜೀನಾಮೆ ಕೊಟ್ಟು, ಎಮ್ ಎಲ್ ಸಿ ರಾಜೀನಾಮೆ ಕೊಟ್ಟು, ಚೇರ್ಮನ್ ರಾಜೀನಾಮೆ ಕೊಟ್ಟು, ನನ್ನ ಧರ್ಮಪತ್ನಿಯಾದ ಅಮರೇಶ್ವರಿ ಚಿಂಚನಸೂರ್, Food Corporation of India, New Delhi, ಅದಕ್ಕೂ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಜಾಯ್ನ್ ಆಗಿದ್ದೆವು. ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ನೇತೃತ್ವದಲ್ಲಿ ನಾವು ಇವತ್ತು ಎಸ್ ಟಿ ಮಾಡಬೇಕಾಗಿದೆ. ಮತ್ತು ನಾವು ರಾಧಾಕೃಷ್ಣ ಏನು ರಾಧಾಕೃಷ್ಣರಿಗೆ ಪ್ರಚಂಡ ಪ್ರತಿ ಇಡೀ ಸ್ಟೇಟ್ನಾಗ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ರಾಧಾಕೃಷ್ಣರಿಗೆ ಪ್ರಚಂಡ ಮತದಿಂದ ನಾವು ಕೋಲಿ ಸಮಾಜದ ಎಲ್ಲ ನಾಯಕರು ಒಂದಾಗಿ ಎಲ್ಲ ನಾಯಕರು ಒಂದಾಗಿ ಒಂದಾಗಿ ಒಕ್ಕಟ್ಟಾಗಿ ಪ್ರಚಂಡ ಬಹುಮತದಿಂದ ನಾವು ರಾಧಾಕೃಷ್ಣರಿಗೆ ಆರಿಸಿ ತರಬೇಕಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ನಾವು ಪ್ರೈಮ್ ಮಿನಿಸ್ಟರ್ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ ನಾವು ಪ್ರಧಾನಮಂತ್ರಿ ರೂಪದಲ್ಲಿ ನೋಡಬೇಕಾಗಿದೆ. ಅದಕ್ಕೆ ಕೋಲಿ ಸಮಾಜ ಮಲ್ಲಿಕಾರ್ಜುನ್ ಇವತ್ತ ರಾಧಾಕೃಷ್ಣ ಅವರು ಎಂ ಪಿ ಆಗಬೇಕು, ಮಲ್ಲಿಕಾರ್ಜುನ ಖರ್ಗೆ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ದೇಶವೇ ಗುರುತಿಸಿದ ಮಟ್ಟಕ್ಕೆ ಅವರು ಬೆಳಿಬೇಕಂತ ಹೇಳಿ ಒಂದು ಕೋಲಿ ಸಮಾಜ ಎರಡು ಉದ್ದೇಶ, ರಾಧಾಕೃಷ್ಣ ಆರಿಸ್ತಾರದು. ಎರಡನೇ ಉದ್ದೇಶ ಈ ದೇಶದ ಪ್ರಧಾನಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವ್ರು ಆಗ್ಬೇಕಂತೇಳಿ. ಅದಕ್ಕೆ ನಾವೆಲ್ಲ ಕೋಲಿ ಸಮಾಜ ಸಮಸ್ತ ನಾಯಕರು, ಪ್ರಭಾವಿ ನಾಯಕರು, ಮುಸ್ತದಿ ನಾಯಕರು ಒಂದಾಗಿ ನಾಲ್ಕನೇ ತಾರೀಕು ಕೋಲಿ ಸಮ ಬೃಹತ್ ಸಮಾವೇಶ, ಹಿಂದೆಂದು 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 ಆದಂಥ ಬೃಹತ್ ಸಮಾವೇಶವು ಈ ಎರಡು ಉದ್ದೇಶದ ಸಲುವಾಗಿ ನಾವು ಸಮಯ ಹಮ್ಮಿಕೊಂಡಿದೆ.
ಎಸ್ ಟಿ ಸಲ ಮೂರು S T S T
ಒಂದು Radhakrishna M P ಮಾಡೋದು, ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಮಾಡೋದು, ಕೋಲಿ ಸಮಾಜ ಎಸ್ ಟಿ ಮಾಡೋದು. ಎಂದು ಆಗ್ಲಾರಂಥ ಇತಿಹಾಸ ನಿರ್ಮಾಣ ಮಾಡುವಂಥ ತಮಗೆ ಗೊತ್ತಾಗ್ತಿದೆ. ಆವತ್ತಿನ ದಿವಸ ಲಕ್ಷಗಟ್ಟಲೆ ಜನ, ನಾವು ಹಿಂದೆ ಯಾನಾಗುಂದಿ ಸೇರಿದ ಹತ್ತು ಲಕ್ಷ ಜನ ಸೇರ್ತಿದ್ದು, ಅದೇ ಮಾದರಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕೋಲಿ ಸಮಾಜ ಸಮ್ಮೇಳನ ಆಗ್ತಾಯಿದೆ. ಇದಕ್ಕೆ ನಾನು ಮತ್ತು ನಮ್ಮ ಧರ್ಮ ಪತ್ನಿಯರು ಮತ್ತು ಕೋಲಿ ಸಮಾಜ ಹಿರಿಯ ಮುಖಂಡರು ಮಾನೇಗರವರು, ಸಾಯಿಬಾನ ಬೋಳ್ಬಂಡವರು, ಮತ್ತು ಇಲ್ಲಿ ಬೂದಿಯಳವರು, ಏನು ಬೂದಿಯಳವರು, ರಮೇಶ್ ನಾಟಿಕ, ನಿನ್ನ ಹೆಸರು ಅರವಾಳವರು, ಎಲ್ಲ ನಾಯಕರು ಸೇರಿ ಹಿಂದೆಂದು ಹಿಂದೆಂದು ಆಗಲಾರಂಥ ಇತಿಹಾಸ ನಿರ್ಮಾಣವಂಥ ಸ್ವಾಗತ ಕೋಲಿ ಸಮಾಜ ಮಾಡ್ತಾಯಿದ್ದು.
ಹರವಾಳ ಹರವಾಳ ಹರವಾಳ.
ಇದು ಇದು ನಮ್ಮ ಈ ಮೆಸೇಜು ದೇಶಕ್ಕೆ ಹೋಗಬೇಕಾಗಿದೆ. ಯಾಕೆ ಮೂರು ಉದ್ದೇಶ ಇಲ್ಲ. ಒಂದು, ರಾಧಾಕೃಷ್ಣರು ಪ್ರಚಂಡದ ಆರಿಸಿ ತರಬೇಕು. ಎರಡನೇದು, ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಬೇಕು. ಮೂರನೇದು, ಕೋಲಿ ಸಮಾಜ ಎಸ್ ಟಿ ಆಗಬೇಕು. ಯಾಕಂದ್ರೆ ಕೋಲಿ ಸಮಾಜ ಎಸ್ ಟಿ ಸಲುವಾಗಿ ಎಲ್ಲ ಪ್ರಮುಖ ನಾಯಕರು, ನಮ್ಮ ಕೋಲಿ ಸಮಾಜ ನಾಯಕರು ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೋತ ಬಂದಾರ. ಅದಕ್ಕೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಕೋಲಿ ಸಮಾಜದ ಕಷ್ಟ ಏನಿದೆ, ಕೋಲಿ ಸಮಾಜ ತೊಂದರೆ ಏನಿದೆ, ಕೋಲಿ ಸಮಾಜ ನೋವಿದೆ, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಮತ್ತು ಅವ್ರು ಇಲ್ಲಿ ತನಕ ಲೀಡರ್ ಆಗಿದ್ದು ಕೋಲಿ ಸಮಾಜ ಮತದಾರ ಬಂದದಿಂದ ಅವರು ದೊಡ್ಡ ನೇತಾಗಿದ್ದು. ಮುಂದಿನ ಸ್ವಲ್ಪನೂ ಸಹಿತ ಅವರು ಪ್ರಧಾನಮಂತ್ರಿ ಆಗೋದು ಸೂರ್ಯ ಚಂದ್ರ ಹುಟ್ಟುದು ಮುಳುಗಡೆ ಸತ್ಯವೋ ಆಟೇ ಸತ್ಯವಾಗಿ ಪ್ರಧಾನಮಂತ್ರಿ ಆಗ್ತಾರೆ ಮತ್ತು ರಾಧಾಕೃಷ್ಣ ಅವರು ಎಂ ಪಿ ಆಗ್ತಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಾಗರ ಕೋಲಿ ಸಮಾಜ ಹರಿದು ಬರುತ್ತೆ.
ಎಲ್ಲರಿಗೆ ಅಪೀಲ್ ಮಾಡ್ರಿ ಸರ್, ಎಲ್ಲ ಕೋಲಿ ಸಮಾಜ.
ಹಾಂ, ಸೊ ಕೋಲಿ ಸಮಾಜ ತಾಯಂದ್ರಿಗೂ, ಅಣ್ತಂಬ್ರಿಗೂ, ಅಕ್ಕಂಗರಿಗೂ ಮತ್ತು ನಮ್ಮ ಬ್ರದರ್ ಸೋದರಿಗೂ ಎಲ್ಲರೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಜನಸಾಗರವೇ ಜನಸಾಗರವೇ ಹರಿದು ಬರಬೇಕಂತಂದು ಇಡೀ ಸಮಸ್ತ ಕುಲಬಾಂಧವರಲ್ಲಿ, ಹಿರಿಯರಲ್ಲಿ, ಕಿರಿಯರಲ್ಲಿ, ದೊಡ್ಡವರಲ್ಲಿ, ತಾಯಂದ್ರಲ್ಲಿ, ಅಕ್ಕಂಗಿರಲ್ಲಿ ಮತ್ತು ನಮ್ಮ ಮುದ್ದು ಮಕ್ಕಳು ಎಲ್ಲರೂ ಸೇರಿ ನಾನು ಎಲ್ಲರಿಗೆ ನಾನು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ, ಕಳಕಳಿಂದ ಕೇಳ್ತಿರ್ತೀನಿ, ಕೈ ಮುಗಿದು ಕೇಳ್ಕೊತೀನಿ, ವಿನಯ ಸೌಜನ್ಯ ಕೇಳ್ತೀನಿ, ನಮ್ರದಿಂದ ಕೇಳ್ಕೊತೀನಿ. ಜನಸಾಗರವೇ ಕೋಲಿ ಸಮಾಜ ಜನಸಾಗರ ಹರಿದು ಬರಬೇಕು, ಕೋಲಿ ಸಮಾಜ ಶಕ್ತಿ ಸಾಮರ್ಥ್ಯ ದೇಶಕ್ಕೆ ತೋರಿಸ್ಬೇಕಂತಂದು ಸಮಾಜ ಬಂಧುಗಳಲ್ಲಿ ಬೇಡ್ಕೊಳ್ತೀನಿ.
ಸರ್, ಮೇ ಏಳು ತಾರೀಕಿನಿಂದ ಲೋಕಸಭೆಯ ಚುನಾವಣೆ ನಿಮಿತ್ತವಾಗಿ ಇಡೀ ನಮ್ಮ ಕೋಲಿ ಸಮ ಜಿಲ್ಲಾ ಕೋಲಿ ಸಮಾಜದಂಥ ಎಲ್ಲ ನಮ್ಮ ಕೋಲಿ ಸಮಾಜದವರು, ನಮ್ಮ ಮಾಜಿ ಮಿನಿಸ್ಟರ್ ಆದಂಥ ಬಾಬುರಾವ್ ಚಿಂಚನಸೂರವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ತಿಪ್ಪಣ್ಣಪ್ಪ ಕಮಕರವರು ಆಗಿರ್ಬೋದು, ಹಾಗೂ ನಮ್ಮ ಭೀಮಣ್ಣ ಸಾಲಿ, ರಾಜಗೋಪಾಲ್ ರೆಡ್ಡಿಯವರು, ಶರಣಪ್ಪ ಮಾನೇಗರವರು, ಬಸವರಾಜ್ ಬೂದಿಗಳವರು, ಬಸವರಾಜ್ ಹರಳವರು, ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಸೈಬಣ್ಣ ನೀಲಪ್ಪಗಳವರು, ಕೌಲಿಗೆ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಚಂದ್ರಕಾಂತ್ ನಡಗಟ್ಟಿಯವರು, ನನ್ನ ಸೋದರಂಥ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಶರಣು ಮಂದರಳವರು, ಅವರೆಲ್ಲ ಕೂಡಿಕೊಂಡು ಈ ಬರುವ ನಾಲ್ಕನೇ ತಾರೀಕು ಈ ನಮ್ಮ ಗುಲ್ಬರ್ಗ ಜಿಲ್ಲೆಯ ಕೋಲಿ ಸಮಾಜದ ಒಂದು ಬೃಹತ್ ಸಮಾವೇಶದಲ್ಲಿ ಯಾಕೆ ಮಾಡ್ಲತ್ತೀವಿ ಅಂದ್ರೆ, ಈ ಬರ್ತಕ್ಕಂಥ ಮೇ ಏಳನೇ ತಾರೀಕದಂದು ಇಡೀ ನಮ್ಮ ಜಿಲ್ಲಾ ಕೋಲಿ ಸಮಾಜದ ಎಲ್ಲ ತಾಲೂಕು ಹಾಗೂ ಇಡೀ ನಮ್ಮ ಎಂಟು ತಾಲೂಕೇನು ಬರ್ತಾವೆ ಮತಕ್ಷೇತ್ರದ್ದು, ಆ ಎಲ್ಲ ತಾಲೂಕ್ದು ಲೀಡರ್ಗಳು ಸೇರಿಕೊಂಡು ಗುಲ್ಬರ್ಗದಾದಂಥ ಎನ್ ವಿ ಮೈದಾನದಲ್ಲಿ ಬರುವ ನಾಲ್ಕನೇ ತಾರೀಕು ಒಂದು ಬೃಹತ್ ಸಮಾವೇಶ ಇಟ್ಕೊಂಡಿವಿ. ಯಾಕಪ್ಪ ಅಂದ್ರೆ ನಾವು ಇಡೀ ನಮ್ಮ ಕೋಲಿ ಸಮಾಜದವರು ಈ ನಮ್ಮ ಬರ್ತಕ್ಕಂಥ ಏಳನೇ ತಾರೀಕು ರಾಧಾಕೃಷ್ಣ ಸಾಹೇಬರಿಗೆ ಬಲ ಕೈ ಬಲಪಡಿಸುವಂತೇಳಿ ಈ ನಮ್ಮ ಕುಲ ಕೋಲಿ ಸಮಾಜದವರು ಜಿಲ್ಲಾದಂತ ಎಲ್ಲ ಒಂದು ಮೀಟಿಂಗ್ ಮಾಡಿ ಹಮ್ಮಿಕೊಂಡಿದ್ದು. ಅದರ ಸಲುವಾಗಿ ಈ ನಮ್ಮ ಪರ್ತಾವ್ ಸರ್ಕಲ್ಲಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಇಪ್ಪತ್ತೇಳು ಇಪ್ಪತ್ತೆಂಟು ಹಳ್ಳಿ ಬರ್ತಕ್ಕಂಥ ಇದರಲ್ಲಿ ನಮ್ಮ ಇಡೀ ನಮ್ಮ ಕೋಲಿ ಸಮಾಜ ಬಲಿಷ್ಠ ಆಗಿರ್ತದೆ. ಆದರೆ ಎಲ್ಲ ನಮ್ಮ ಕುಲ ಬಾಂಧವರು ಬಂದು ನಾಲ್ಕನೇ ತಾರೀಕಿಗೆ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.
ನಾವು ಒಂದು ಸಮಾವೇಶವನ್ನು ನಾಲ್ಕನೇ ತಾರೀಕು ದಿವಸ ಸಮಾವೇಶವನ್ನು ಹಮ್ಮಿಕೊ ಹಮ್ಮಿಕೊಂಡಿದ್ದೇವೆ ಮತ್ತು ಅವರಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನಾವು ಕೈ ಬಲಪಡ್ತಕ್ಕಂಥ ಶಕ್ತಿಯನ್ನು ಕೊಡ್ತಕ್ಕಂಥ ನಮ್ಮ ಕೂಲಿ ಸಮಾಜದ ಮುಖಂಡರು ನಿರ್ಣಯ ತೆಗೆದುಕೊಳ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ನಮ್ಮ ಫರತಾಬಾದ್ ಸರ್ಕಲ್ ಇರ್ತಕ್ಕಂಥ ಎಲ್ಲ ಕೂಲಿ ಸಮಾಜದ ಮುಖಂಡರು, ಅಂದರೆ ಇಪ್ಪತ್ತ ಏಳು ಹಳ್ಳಿಗಳಲ್ಲಿ ಬರ್ತಕ್ಕಂಥ ನಮ್ಮ ಕೂಲಿ ಸಮಾಜದ ಮುಖಂಡರುಗಳು ಎಲ್ಲರೂ ಸೇರಿ ನಾವು ಇವತ್ತು ದಿವಸ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಬಹುಮತವನ್ನು ಕೊಡಬೇಕಂತೇಳಿ ನಮ್ಮ ಕೂಲಿ ಸಮಾಜದ ಎಲ್ಲ ಜನಾಂಗದವರಿಗೆ ನಾನು ತಿಳಿಸಲು ಹೃತ್ಪೂರ್ವಕವಾದ ಒಂದು ವಂದನೆಗಳನ್ನು ಹೇಳ್ತಾ, ಈ ಸಭೆಯಲ್ಲಿ ಸೇರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರಿರ್ಬೋದು, ಮಾಜಿ ಬ್ಲಾಕ್ ಅಧ್ಯಕ್ಷರು ಹಾಗೂ ಎಲ್ಲ ಜಾತಿ ಜನಾಂಗದೊಂದಿಗೆ ನಾವು ಸಹಕಾರದೊಂದಿಗೆ ಈ ನಮ್ಮ ಫರತಾಬಾದ್ ಸರ್ಕಲ್ನಲ್ಲಿ ಹೆಚ್ಚಿನ ಮತವನ್ನು ಕೊಡ್ತಕ್ಕಂಥ ನಿರ್ಣಯವನ್ನು ನಮ್ಮ ಸೈಬಣ್ಣ ನೀಲಪ್ಪಗಳು, ರಮೇಶ್ ನಾಟಿಕರ್ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷರಂತ ಮಶಾಕ್ ಪಡ್ಲವರು, ಶರಣು ಅವರು ಹಾಗೂ ನಮ್ಮ ಶರಣಗೌಡರು ಹಾಗೂ ಸೋಮು ಅವರು ಹಾಗೂ ನಮ್ಮ ಹರವಾಳ
ಅಭಿಷೇಕ್ ಪಟೇಲ್, ಶರಣಗೌಡರು, ಸೋಮು.
ಬಸವರಾಜ್ ಹರವಳವರು ಎಲ್ಲರೂ ಸೇರಿ ಈ ಒಂದು ಪ್ರಯತ್ನ ಮಾಡ್ತಕ್ಕಂಥ ವಿಚಾರ ಇದೆ. ಈ ಎರಡನೇ ನಾಲ್ಕನೇ ತಾರೀಕಿನ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ನಮ್ಮ ಪ್ರತಾಪ್ ಸರ್ಕಲ್ ಅಂತ ನಮ್ಮ ಜನರಿಗೆ ಕೇಳ್ಕೊಳ್ತೇನೆ.
ನಡೆಯಲಿರುವಂಥ ಕೋಲಿ ಕಬ್ಬಲಿಗ ಸಮಾಜದ ಸಮಾವೇಶದ ನಿಮಿತ್ತವಾಗಿ ಇವತ್ತು ಜೇವರ್ಗಿ ತಾಲೂಕಿನ ಕೂಡಿ ಸರ್ಕಲ್ಗೆ ನಾವೆಲ್ಲರೂ ಜಿಲ್ಲೆಯ ಮುಖಂಡರುಗಳು ಆಗಮಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಕೋಲಿ ಸಮಾಜದ ಮುಖಂಡರುಗಳಾದಂಥ ಅಶೋಕ್ ಕೂಡಿ ಕೋಬಾಳ್ ಅವರು, ಮಲ್ಲಿನಾಥ್ ಹಿಪ್ಪರಿಗಿ ಅವರು ಸೇರಿದಂತೆ ಎಲ್ಲ ಮುಖಂಡರುಗಳಲ್ಲಿ ಇದ್ದಾರೆ ನಮ್ಮ ಜೊತೆಯಲ್ಲಿ.
ಇಪ್ಪರಿ ಇಪ್ಪರಿ
ಈ ಸಮಾವೇಶವು ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಬಾಬುರಾವ್ ಚಿಂಚನಸೂರ್, ತಿಪ್ಪಣ್ಣಪ್ಪ ಕಮಕನೂರ್, ಭೀಮಣ್ಣ ಸಾಲಿ, ರಾಜಗೋಪಾಲ್ ರೆಡ್ಡಿ ಸೇರಿದಂತೆ ಎಲ್ಲ ಯುವ ಮುಖಂಡರುಗಳು ಮತ್ತು ಗುರುಮಿಟ್ಕಲ್ನ ಶರಣಪ್ಪ ಮಾನೇಗಾರ್ ಹಾಗೂ ಸಾಬಣ್ಣ ಬೋರ್ಬಂಡ್ ಸೇರಿದಂತೆ ಎಲ್ಲ ಇವತ್ತು ನನ್ನ ಜೊತೆಗೆ ಆಗಮಿಸಿದಂಥ ರಮೇಶ್ ನಾಟಿಕರ್ ಅವರು, ಬಸ್ ಬಸವರಾಜ್ ಹರವಾಳ್ ಅವರು, ನಾವು ಸೇರಿದಂತೆ ಎಲ್ಲರೂ ಕೂಡಿಕೊಂಡು ಈ ಸಮಾವೇಶದ ಸಲುವಾಗಿ ಇವತ್ತು ಜೇವರ್ಗಿಯಲ್ಲಿ ನಮ್ಮ ಸಮಾಜ ಬಾಂಧವರಿಗೆ ತಿಳಿಸಲು ಬಂದೀವಿ.
ರಾಜಗೋಪಾಲ್ ಮಾನ್ಯಗಾರ ಶರಣಪ್ಪ ಹೆಸರು ಹೊಸ ಬಂದಿದ್ದು ಜಿಲ್ಲಾ ಅಧ್ಯಕ್ಷ
ಈ ಬರುವ ನಾಲ್ಕನೆಯ ತಾರೀಕಿನ ಸಮಾವೇಶವು ಅತ್ಯಂತ ವಿಜೃಂಭಣೆಯಿಂದ ಆಗಲಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೋರ್ತೀನಿ.
ನಮ್ಮ ಅಶೋಕ್ ಮಾತಾಡಿ. ಅಶೋಕ್ ಇಲ್ಲಿ ಬಾ.
ಎಲ್ಲ ಜಿಲ್ಲಾ ಮುಖಂಡರ ಸಹಕಾರದೊಂದಿಗೆ ಹಾಗೂ ಜಿಲ್ಲಾ ಮುಖಂಡರ ನಾಯಕರೊಂದಿಗೆ ಎಲ್ಲರೂ ಭಾಗವಹಿಸಿ ತಾಲೂಕು ಮಟ್ಟ ಮತ್ತು ಗ್ರಾಮ ಮಟ್ಟದ ಎಲ್ಲ ಕಾರ್ಯಕರ್ತರು ಮತ್ತು ನಾಗರಿಕರು, ಕೋಲಿ ಸಮಾಜದ ನಾಯಕರು ಎಲ್ಲರೂ ಬಂದು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಬಂದು ಆಗಮ ಹಾಂ, ನಿನ್ನ ಹೆಸರು ಹೇಳು.